ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು ನೀವು ಎಲ್ಲರೂ ಕೂಡ Eltuu Muthaa trailer launch ನೋಡಿದ್ವಿ. ಆ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಕೂಡ ಭಾಳ ಖುಷಿ ಕೊಡ್ತಾ ಇದೆ. ಎಲ್ಲ ನಾನು ನೋಡಿದ ಮಟ್ಟಿಗೆ ಇಲ್ಲಿ ನಮ್ಮ ರವಿಚಂದ್ರನ್ ಮಗನ್ ಬಿಟ್ಟರೆ ಬೇರೆ ಎಲ್ಲರೂ ಹೊಸಬ್ರೆ ಅಂತ ಕಾಣುತ್ತೆ, ಅದು ಅಲ್ವಾ? ಮೇಲಾಗಿ ನಾನು ಈ ಥರ ಕೇಳ್ಪಟ್ಟೆ, ನಿರ್ಮಾಪಕರು ನಿರ್ದೇಶಕರು ಕೂಡ ಇಲ್ಲಿ ಕಲಾವಿದರಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇದೊಂದು ಕಲೆ, ಎಲ್ಲರನ್ನೂ ಕರೆಯೋದಿಲ್ಲ, ಕೆಲವ್ರನ್ನ ಕೈ ಬೀಸಿ ಕರೆಯುತ್ತೆ. ಅದರಲ್ಲಿ ನಮ್ಮ ನಿರ್ಮಾಪಕರು ಹಾಗೆ ಅವ್ರಿಗೆ ಹೇಳಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಎಲ್ಲಿದ್ವಿ, ಹೇಗೆ ಬಂದ್ವಿ, ಏನು ಅಂತ ಹೇಳ್ತಾ ಇದ್ರು. ಭಾಳ ಖುಷಿ ಆಗ್ತಾ ಇದೆ. ಆ ಟ್ರೈಲರಲ್ಲಿ ನೋಡಿದಾಗ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಕಲಾವಿದರು ಕೂಡ ನೈಜತೆಯಿಂದ ಅಭಿನಯ ಮಾಡಿದ್ದಾರೆ. ಅಲ್ಲಿ ಸಾಹಸ ದೃಶ್ಯಗಳಿರ್ಬೋದು, ಇನ್ನೊಂದು ಇರ್ಬೋದು, ಜೊತೆಗೆ ಕನ್ನಡ, ತೆಲುಗು, ಮಲಯಾಳಂ, ಹಿಂದಿ, ಕನ್ನಡ, ತೆಲುಗು, ಹಿಂದಿ ಮೂರು ಭಾಷೆಯಲ್ಲಿ ಕೂಡ ಬರ್ತಾ ಇದೆ. ಇದೊಂದು ನಿರ್ಮಾಪಕರ ಒಂದು ಸಾಹಸ ಅಂತ ಹೇಳಬೇಕು. ನನಗೆ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಈಗ ಮೊದಲಾಗಲ್ಲ, ನಮ್ಮ ಆ ಕಾಲದಲ್ಲಿ ಕನ್ನಡದಲ್ಲಿ ಮಾಡಿದ್ರೆ ಕನ್ನಡದಲ್ಲೇ ಮಾಡ್ತಾ ಇದ್ವಿ, ತಮಿಳು ತೆಲುಗು ಡಬ್ ಮಾಡ್ಕೋತಾ ಇದ್ವಿ. ಈಗ ಹಾಗಲ್ಲ, ಮೊದಲು ರೆಡಿ ಆಗಿಬಿಡ್ತಾರೆ, ಎಲ್ಲ ಭಾಷೆಲೂ ಕೂಡ ತಯಾರು ಮಾಡ್ತಾರೆ. ನಿಜವಾಗ್ಲೂ ಕೂಡ ಇದರಲ್ಲಿ ನಿರ್ಮಾಪಕ ಹಾಗೂ ನಿರ್ದೇಶಕರ ಕೆಲಸ ತುಂಬ ಇರುತ್ತೆ. ಅದೆಲ್ಲವನ್ನೂ ಕೂಡ ಕ್ರೋಢೀಕರಿಸ್ಕೊಂಡು ಮಾಡತಕ್ಕಂಥ ನಮ್ಮ ನಿರ್ಮಾಪಕರಿಗೆ ಹಾಗೂ ಕಲಾವಿದರಿಗೆ ಎಲ್ರಿಗೂ ಯಶಸ್ಸಾಗಲಿ. ಈ ಸಿನಿಮಾ ಆಗಸ್ಟ್ 1ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಆಗುತ್ತೆ ಅಂತ. ಜೊತೆಗೆ ನಮ್ಮ ಹಿರಿಯ ರವಿಚಂದ್ರ, ಎಂಥ ಮಹಾನ್ ಕಲಾವಿದರು ಅವರು. ಅವರ ಮಗ ನಮ್ಮ ಮನೋರಂಜನ್ ರವಿಚಂದ್ರನ್ ಅವರು ಬಂದು ಅವರು ಕೂಡ ಆಕ್ಟ್ ಮಾಡಿದ್ರೆ ಖುಷಿ ಆಯ್ತು ನನಗೆ ಕೇಳಿ. ಎಲ್ಲರೂ ಕೂಡ ಕಲಾವಿದರೆಲ್ಲರೂ ಆಕ್ಟ್ ಮಾಡಿದ್ದೀರಾ. ನಾವು ಸಿನಿಮಾ ನೋಡಬೇಕು ಅಂತ ಆಸೆ ಆಗ್ತಾ ಇದೆ. ಆದಷ್ಟು ಬೇಗ. ಹೌದಾ? ಓಕೆ, ಬಾಯ್, ಆಲ್ the best, ಒಳ್ಳೇದಾಗಲಿ. ನಿಜವಾಗ್ಲೂ ಕೂಡ ನಮ್ಮನ್ನೆಲ್ಲ ಕರೆಸಿ ಟ್ರೈಲರ್ ಲಾಂಚ್ ಮಾಡಿದ್ದಾರೆ ನಿರ್ಮಾಪಕರು, ನಿರ್ಮಾಪಕರು ಹಾಗೂ ಕಲಾವಿದರು ಕೂಡ ಆಗಿದ್ದಾರೆ ಅವರು. ಅದರಿಂದ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ, ಶುಭವನ್ನು ಕೋರ್ತಾ ಇದ್ದೀನಿ. ಈ ಸಿನಿಮಾ ತಂಡಕ್ಕೆ, ಈ ಚಿತ್ರ ತಂಡಕ್ಕೆ ಯಶಸ್ಸು ಸಿಗಲಿ, ಕೀರ್ತಿ ಸಿಗಲಿ, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ಹಾರೈಸ್ತೀನಿ. All the best, thank you very much.
Crowd response ತುಂಬ ಮುಖ್ಯ ಆಗುತ್ತೆ ಅನ್ಸುತ್ತೆ ನಮ್ಮ ಇಂಡಿವಿಜುವಲ್ ಒಪಿನಿಯನ್ಗಳಿಗಿಂತ. ಪೂರ್ತಿ ಥಿಯೇಟರ್ ಸಂತೋಷ ಪಡ್ತಾ ಇದ್ರು, ಖುಷಿ ಇದೆ. ಹೊಸ ತಂಡ, ಹೊಸಬರ ಇಷ್ಟೊಂದು ಉತ್ಸಾಹ ನೋಡೋದು ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಹೊಸ ಪ್ರಯತ್ನಗಳು ತುಂಬ ಮುಖ್ಯ ನಮಗೆ. ಅದು ಈಗಿನ ಪರಿಸ್ಥಿತಿಲಿ ಈಗ ಎಲ್ಲವೂ ಮನೆ ಬಾಗಿಲಿಗೆ ಹೋಗಿ ನಿಂತಿರುವಾಗ ಥಿಯೇಟರ್ಗೆ ಬಂದು ಜನ ನೋಡೋ ಹಂಗೆ ಮಾಡೋದಕ್ಕೆ ಈ ಥರ ಅದ್ಧೂರಿಯ ಅಬ್ಬರದ ಸಿನಿಮಾಗಳು ತುಂಬ ಮುಖ್ಯ ಆಗ್ತವೆ. ಸೊ ತುಂಬ ಖುಷಿ ಅನ್ನಿಸ್ತು. ಇಡೀ ತಂಡ ಅವರ ಶ್ರಮ ಕಾಣಿಸ್ತಾ ಇದೆ ಸಿನಿಮಾ ನೋಡಿದ್ರೆ. ನನಗೆ ತುಂಬ ಖುಷಿ ಅನಿಸಿದ್ದು ಕೊಡಗಿನ ಭಾಷೆ ಕೇಳಿ. ನಮ್ಮಲ್ಲಿ ತುಂಬ ಕನ್ನಡದಲ್ಲಿ ಅರ್ಥ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಾವು ಸುಮಾರು ನಮ್ಮ ಉಪಸಂಸ್ಕೃತಿಗಳನ್ನ, ಉಪಭಾಷೆಗಳನ್ನೆಲ್ಲ ಬಿಟ್ಟೇ ಬಿಡ್ತೀವಿ. ಬೇಕಾದಷ್ಟು ಭಾಷೆಗಳು ನಮ್ಮಲ್ಲಿ ಕನ್ನಡ ನಾಡಿನೊಳಗೇನೆ ತುಳು ಇದೆ, ಕೊಂಕಣಿ ಇದೆ, ಕೊಡಗು ಭಾಷೆ ಇದೆ, ಹೀಗೆ ಬ್ಯಾರಿ ಇದೆ, ಬೇಕಾದಷ್ಟು ಭಾಷೆಗಳಿವೆ. ಅದಕ್ಕೆ ಪ್ರಾತಿನಿಧ್ಯ ಸಿಗೋದೇ ಇಲ್ಲ. ಸೊ ನಮ್ಮದೊಂದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಭಾಷೆಗಳ ಶಾಂತಿಯ ತೋಟ ಅಂತ ಕೂಡ ತೋರಿಸ್ದಂಗೂ ಆಗುತ್ತೆ. ಗೊತ್ತಿಲ್ಲ, ಶಾಂತಿ ಗೊತ್ತಿಲ್ಲ, <laughs> ಸ್ವಲ್ಪ ಕ್ರೌರ್ಯ ಜಾಸ್ತಿ ಇತ್ತು, ಬಟ್ ಒಟ್ಟಿಗೆ ಅಂತೂ ಇದೀವಿ ಅಂತ ತೋರಿಸುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಹೊಸ ತಂಡ ಹೀಗೆ ಹುಮ್ಮಸ್ಸಿನಿಂದ ಮುನ್ನುಗ್ಗಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಹೋಗಿ. ಕನ್ನಡ ಸಿನಿಮಾ, ಕನ್ನಡ ಭಾಷೆ ಉಳಿಯೋದಕ್ಕೆ ತುಂಬ ಮುಖ್ಯ ಆಗುತ್ತೆ. ಭಾಷೆಯ ಉಳಿವಿಗೆ ಸಿನಿಮಾದ ಉಳಿವು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಸಿನಿಮಾನ ಉಳಿಸ್ಕೊಂಡ್ರೆ ಭಾಷೆ ಕೂಡ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಎಲ್ರಿಗೂ ಧನ್ಯವಾದ. ಒಂದು ಈ ಥರದ ಒಂದು ಸಿನಿಮಾನ ನೀವೆಲ್ಲರೂ ಹೊಸಬರಾಗಿದ್ದು ಒಟ್ಟಿಗೆ ಸೇರಿ ಇಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮಂಥವ್ರು ಬೇಕು, ಇನ್ನೂ ಹೆಚ್ಚೆಚ್ಚಾಗಬೇಕು. ಧನ್ಯವಾದ. Thank you. ಒಳ್ಳೆದಾಗಲಿ.
Thank you so much sir.
ಎಲ್ರಿಗೂ ನಮಸ್ಕಾರ ಸರ್. ನಾನು ಆಲ್ the best ಹೇಳಲ್ಲ, ಕಂಗ್ರ್ಯಾಚುಲೇಷನ್. ತುಂಬ ಚೆನ್ನಾಗಿತ್ತು. ಕೋ ಪ್ರೊಡ್ಯೂಸರ್ ನನಗೆ ತುಂಬ ಕ್ಲೋಸ್ ಫ್ರೆಂಡು. ನನ್ನ ಜೊತೆ ಸಿನಿಮಾ ಮಾಡಬೇಕಾಗಿತ್ತು ಹೋದ ವರ್ಷ. ಸೊ ನನ್ನ ಜೊತೆ ಮಾಡಿಲ್ಲ, ಇದಕ್ಕೆ ಬಂದು ಕೋ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋಪ ಸ್ವಲ್ಪ ಇದೆ, ಬಟ್ ಖುಷಿನೂ ಇದೆ. All the best sir, and to the entire team. It was just awesome, fantastic. ತುಂಬ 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 ಚೆನ್ನಾಗಿತ್ತು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸರ್ ಇದರಲ್ಲಿ? Sir, awesome sir. I literally had goosebumps ನಿಜವಾಗಿ. It was super super. And actors ಕೂಡ it was just, ಯಾರು ಫಸ್ಟ್ ಟೈಮ್ ಮೂವಿ ಥರ ಅಂತೂ ಖಂಡಿತ ಕಾಣಿಸ್ಲಿಲ್ಲ. It was ತುಂಬ ಮೆಚೋರ್ಡ್ ಆಗಿತ್ತು ಎಲ್ಲ ಪರ್ಫಾರ್ಮೆನ್ಸಸ್ಸು ಆ್ಯಂಡ್ the making ಕೂಡ, and very good. And I will be in the theatres on August 1st with everyone. All the very best. Thank you.
ಮೊದಲನೇದಾಗಿ ಈ ತಂಡ ಏನಿದೆ ಅವ್ರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Hearty congratulations to you. ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ಆಲ್ the best ಹೇಳ್ತಲ್ಲ ಅಂದ್ರೆ ಅರ್ಧ ಪಾಸ್ ಆಗ್ಬಿಟ್ಟಿದ್ದೀರ ಆಲ್ರೆಡಿ ಅಂತ, ಕಂಗ್ರ್ಯಾಚುಲೇಷನ್ಸ್ ಅಂತ. ನಮ್ಮ ಮನೆಗೆ ಬಂದು ಜೊತೆಲಿ ನನಗೆ ತೋರಿಸಿದ್ರು, ನೋಡಿ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ. ನಾನು ಫಸ್ಟು ಟೀಸರ್ ಕುತ್ಕೊಂಡು ನೋಡ್ತಾ ಮಾತಾಡಿದೆ. ಈ ಸಿನಿಮಾ ಡೈರೆಕ್ಟರ್ ಯಾರು ಅಂದು, ಅದೇ ನಮ್ಮವರೇ ಸೂರ್ಯ ಅಂತಂದ್ರು. ಆಯ್ತಪ್ಪ, ಇದಕ್ಕೆ ಮ್ಯೂಸಿಕ್ ಯಾರು ಕೊಟ್ಟಿರೋದು ಅಂತ ಕೇಳಿದೆ, ಭಾಳ ಚೆನ್ನಾಗಿದೆಯಲ್ಲ ಅಂತ ಇವ್ರದೇ ಪ್ರಶ್ನೆ. ಏಯ್ ನಾನೇ ಸರ್ ಮಾಡಿರೋದು ಅಂತಂದ್ರು ಪ್ರಸಾದ್ ಅವರು. ಯಾರು ನಿಮ್ಮ ಸರಿ ಕತೆ ಯಾರ್ದು ಅಂದೆ, ಕತೆ ನಮ್ದೇ ಅಂದ್ರು. ಸರಿ ಸ್ಕ್ರಿಪ್ಟ್ ಯಾರು ಬರ್ದಿರೋದನ್ನ, ನಾವೇ ಬರ್ಕೊಂಡಿದ್ದು ಅಂದ್ರು.
ಇನ್ನು ಆಕ್ಟ್ ಯಾರು ಮಾಡಿದೀರ ಅಂತ ಕೇಳಿದ್ರೆ, ನಾನು ಇದೀನಿ, ನನ್ನ ಮಗಳು ಇದ್ದಾಳೆ ಅಂತ ಅಂದ್ರು. ಏನು ಹೊರಗಡೆಯವ್ರಿಗೆ ಯಾರಿಗೂ ಬಿಟ್ಕೊಟ್ಟಿಲ್ವಲ್ಲ, ಇನ್ಹೌಸ್ ಮಾಡ್ತಾರಲ್ಲ ಬ್ರೀರಿ, ಆ ಥರ ಐದು ಜನ ಸೇರ್ಕೊಂಡ್ಬಿಟ್ಟು ಎಲ್ಲ ನೀವೇ ಪೂರ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ರೇಗಿಸ್ದೆ ನಾನು. ಸರಿ, ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಮಾಡ್ತಾ ಇದ್ದಾರೆ ಅಂತಂದೆ. ಪ್ರೊಡ್ಯೂಸರ್ ಇಟ್ಕೊಂಡು ನಾನು ಇದೀನಲ್ವ, ನಾನೇ ಮಾಡ್ತಾ ಇದೀನಿ ಸರ್ ಅಂತಂದ್ರು. ಆಯ್ತು, ಆಡಿಯೋ ಲಾಂಚ್ ಯಾರು ಮಾಡ್ತಾ ಇದ್ದಾರೆ, ಆಡಿಯೋ ಯಾರು ಕೊಟ್ಟಿದ್ದೀರಾ ಅಂತಂದೆ. ನಮ್ದೇ ಡಿಜಿಟಲ್ ಚಾನಲ್, ನಾವೇ ಮಾಡ್ತಾ ಇದೀವಿ ಅಂತಂದ್ರು. ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಣ್ಣ ಸಣ್ಣ ಜವಾಬ್ದಾರಿಯಿಂದ ಹಿಡಿದು ಪೂರ್ಣ ಜವಾಬ್ದಾರಿವರೆಗೂ ತಾವೇ ತಗೊಂಡು, ಒಂದು ಅಡುಗೆ ಅಚ್ಚುಕಟ್ಟಾಗೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಬೇಕು, ಇಷ್ಟೇ ಖಾರ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನದಿಂದ ಈ ತಂಡ ಹೊಸ ತಂಡ, ಹೊಸತನದೊಂದಿಗೆ, ಆದರೆ ಹೊಸಬ್ರು ಅಂತ ಅನಿಸ್ಕೊಳ್ದಿರ ಅನುಭವಿಗಳ ಥರ ಇಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತಿನ ದಿವಸ ಈ ಚಿತ್ರದ ಯಶಸ್ಸಿಗೆ ಅತಿ ಮುಖ್ಯ ಕಾರಣ ಆಗೋದು ಅಂತಂದ್ರೆ ಮಾಧ್ಯಮ ವರ್ಗದವರು, ಚಿತ್ರ ಮಾಧ್ಯಮ ವರ್ಗದವರು. ಸೊ ಈ ಚಿತ್ರ ಮಾಧ್ಯಮ ವರ್ಗದವ್ರಿಗೆ ಮತ್ತು ಅವರಿಂದ ಕೂತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಬೆಳೀಬೇಕು. ಎಲ್ಲಿವರೆಗೂ ಕನ್ನಡ ಚಿತ್ರರಂಗ ಶಕ್ತಿಯುತವಾಗಿರುತ್ತೋ ಅಲ್ಲಿವರೆಗೂ ಕನ್ನಡ ಭಾಷೆ ಶಕ್ತಿಯುತವಾಗಿರುತ್ತೆ. ಕನ್ನಡ ಭಾಷೆಗಳನ್ನ ಬೇರೆ ಸ್ಟೇಟಿಂದ ಬಂದಿರೋರಿಗೆ ನೋಡ್ಬಾ ನಮ್ಮ ಕನ್ನಡ ಸಿನಿಮಾನ ಅಂತ ನಾವು ತೋರಿಸ್ಲಿಕ್ಕೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಆದ್ರೂ ಸಹಿತ ನಿಮ್ಮ ಎಲ್ಲ ಟ್ರೈಲರ್ ಅಲ್ಲಿ ನಮ್ಮ ಪೊಲೀಸರನ್ನೆಲ್ಲೂ ತೋರಿಸಿಲ್ಲ. ಇರ್ಲಿ, ನಾನು ಸುದಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ, ರೇಗಿಸ್ತಾ ಇದ್ದೆ ಅಂತ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರು ತಮ್ಮ ಜೊತೆಲಿ ಇದ್ದಾರೆ, ನಮ್ಮ ಸುದಿ ಅವರೆಲ್ಲ. ಸೊ ಈ ಚಿತ್ರವನ್ನು ನೋಡಿದಾಗ ನಾನು ಮೊಟ್ಟ ಮೊದಲನೇ ಬಾರಿಗೆ ಪೊಲೀಸ್ ಇಲಾಖೆಗೆ ಸೇರ್ಕೊಂಡ ಕೆಲಸ ಮಾಡಿದ್ದು ವೀರಪ್ಪನ ಆಪರೇಷನ್ಸ್. ಅದರ ನಂತರ ಸೋಮವಾರಪೇಟೆ ಮತ್ತೆ ನಾಪೋಕ್ಲು. That is my first love. First police station is always first love. ಆ ಕೊಡಗು ಭಾಷೆ ಕೇಳಿದಾಗ ಒಂದು ರೋಮಾಂಚನ ಆಯಿತು. ಆ ಒಂದು ಹಾಡನ್ನ ನೀವು ಕೊಡಗು ಭಾಷೆಯಲ್ಲಿ ತಗೊಂಡ್ ಬಂದಿದ್ದೀರಾ, ಆ ಕಲ್ಚರ್ನ ತೋರಿಸೋಂಥ ಒಂದು ಪ್ರಯತ್ನವನ್ನ ಮಾಡಿದ್ದೀರಾ, ಆ ಸಿನಿಮಾಟೋಗ್ರಫಿನಲ್ಲಿ ಅದನ್ನೆಲ್ಲ ವಿಶೇಷವಾಗಿ ತಗೊಂಡ್ ಬಂದಿದ್ದೀರಾ. It was a treat to eyes ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಈ ಸಿನಿಮಾ ಯಶಸ್ಸು ಮಾಡಿಸೋಂಥ ಜವಾಬ್ದಾರಿನ ಎಲ್ಲರೂ ತಗೋತೀರಾ? ಒಳ್ಳೇದಾಗ್ಲಿ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. Thank you.
Thank you, thank you so much.